ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಕಿರಿಯ ವಕೀಲರಾಗಿ, ಅಂದ್ರೆ ಜೂನಿಯರ್ ಅಡ್ವೊಕೇಟ್ಸ್ ಆಗಿ, ಕೋರ್ಟ್ ರೂಮ್ ಒಳಗಡೆ ಇರಲಿ ಅಥವಾ ನಮ್ಮ ಕಕ್ಷಿದಾರರ ಜೊತೆ ಮಾತಾಡುವಾಗಿರಲಿ, ಇಂಗ್ಲಿಷ್ನಲ್ಲಿ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಸರಿಯಾಗಿ ಮಾತಾಡೋದು ಕೆಲವೊಮ್ಮೆ ಚಾಲೆಂಜಿಂಗ್ ಅನ್ಸುತ್ತಲ್ವಾ? ಆದರೆ ಇದು ನಮ್ಮ ಪ್ರೊಫೆಷನಲ್ ಬೆಳವಣಿಗೆಗೆ ತುಂಬಾನೇ ಮುಖ್ಯ ಕೂಡ. ಅದಕ್ಕೆ ನೋಡಿ, ಇವತ್ತು ನಾವು ಒಂದು ಸ್ಪೆಸಿಫಿಕ್ ಟಾಪಿಕ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ. ದೈನಂದಿನ ಕಾನೂನು ಸಂದರ್ಭಗಳಲ್ಲಿ, ಅಂದ್ರೆ ಕೋರ್ಟ್ ಆಕ್ಟಿವಿಟೀಸ್ ಇರ್ಬೋದು, ಕ್ಲೈಂಟ್ ಮೀಟಿಂಗ್ಸ್ ಇರ್ಬೋದು, ಅಲ್ಲಿ ಇಂಗ್ಲಿಷ್ನ ಮಾಡೆಲ್ ಕ್ರಿಯಾಪದಗಳು, ಅಂದ್ರೆ ಮಾಡೆಲ್ ವರ್ಬ್ಸ್ ಅಂತ ಹೇಳ್ತೀವಲ್ಲ, ಅದನ್ನ ಬಳಸಿ ಹೇಗೆ ಸಣ್ಣ ಸಿಂಪಲ್ ಆದ ಆದರೆ ಎಫೆಕ್ಟಿವ್ ವಾಕ್ಯಗಳನ್ನ ಮಾಡೋದು ಅಂತ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಇದಕ್ಕೋಸ್ಕರ ನಾವು ಕೆಲವು ಎ ಐ ಮಾಡೆಲ್ಗಳು, G P T five, Gemini ಈ ಥರದ ಹಲವು ಸೋರ್ಸಸ್ಗಳಿಂದ ಕೆಲವು ಎಕ್ಸಾಂಪಲ್ ಸೆಂಟೆನ್ಸಸ್ ಕಲೆಕ್ಟ್ ಮಾಡಿದೀವಿ. ಅದನ್ನೇ ಬೇಸಾಗಿಟ್ಕೊಂಡಿದೀವಿ. ನಮ್ಮ ಗುರಿ ಏನಪ್ಪಾ ಅಂದ್ರೆ ಬರೀ ಪದಗಳ ಮೀನಿಂಗ್ ತಿಳ್ಕೊಳ್ಳೋದಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಲೀಗಲ್ ಕಾಂಟೆಕ್ಸ್ಟ್ನಲ್ಲಿ ಈ ಪದಗಳು ಹೇಗೆ ಸಣ್ಣ ಸಣ್ಣ ಅರ್ಥ ವ್ಯತ್ಯಾಸಗಳನ್ನ ತರುತ್ತೆ, ನಮ್ಮ ಮಾತಲ್ಲಿ ಪೊಲೈಟ್ನೆಸ್ ಅಥವಾ ಒಂದು ವಿಷಯದ ಗ್ಯಾರಂಟಿ ಅಥವಾ ಸಾಧ್ಯತೆ, ಇದನ್ನೆಲ್ಲ ಹೇಗೆ ಚೇಂಜ್ ಮಾಡುತ್ತೆ ಅಂತ ಪ್ರಾಕ್ಟಿಕಲ್ ಉದಾಹರಣೆಗಳ ಮೂಲಕ ನೋಡೋಣ. ಇದು ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ಯೂಸ್ ಆಗುವಂಥ ಡಿಸ್ಕಷನ್ ಆಗುತ್ತೆ ಅಂತ ನನ್ನ ನಂಬಿಕೆ. ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಕೋರ್ಟಿನಂತಹ ಫಾರ್ಮಲ್ ಸೆಟ್ಟಿಂಗ್ಗೆ ಹೋಗೋಣ. ಇಲ್ಲಿ ಪರ್ಮಿಷನ್ ಕೇಳೋಕೆ ಅಥವಾ ಏನಾದರೂ ರಿಕ್ವೆಸ್ಟ್ ಮಾಡೋಕೆ ನಾವು ಸಾಮಾನ್ಯವಾಗಿ ಮೇ, can, could, would ಬಳಸ್ತೀವಿ. ಈ ಪದಗಳನ್ನು ಚೂಸ್ ಮಾಡೋದು ಬಹಳ ಮುಖ್ಯ ಅನ್ಸುತ್ತೆ, ಯಾಕಂದ್ರೆ ಇದು ನಮ್ಮ ಕೋರ್ಟ್ಗೆ ಕೊಡ್ತಿರೋ ರೆಸ್ಪೆಕ್ಟ್ ತೋರಿಸುತ್ತೆ, ಹೌದಲ್ವಾ?
ಹೌದು, ಖಂಡಿತವಾಗಿಯೂ. ಇಲ್ಲಿ ನಾವು ಯಾವ ಪದ ಬಳಸ್ತೀವಿ ಅನ್ನೋದು ಬರೀ ಗ್ರಾಮರ್ ವಿಷಯ ಅಲ್ಲ, ಅದು ನಮ್ಮ ವೃತ್ತಿಪರತೆ, ನಮ್ಮ ಪ್ರೊಫೆಷನಲಿಸಂ ಅನ್ನ ತೋರಿಸುತ್ತೆ. ಈಗ ಉದಾಹರಣೆಗೆ "May I begin my submissions, Your Honour?" ಅಂತ ಕೇಳ್ತೀವಿ. ಅಂದ್ರೆ ನನ್ನ ವಾದಗಳನ್ನ ಶುರು ಮಾಡಬಹುದಾ, ಮಾನ್ಯ ನ್ಯಾಯಾಧೀಶರೇ? ಇಲ್ಲಿ ಮೇ ಯೂಸ್ ಮಾಡೋದು ಅತ್ಯಂತ ಫಾರ್ಮಲ್, ತುಂಬಾ ಗೌರವ ಕೊಡುವ ರೀತಿ ಇದು. ಯಾವಾಗ ಜಡ್ಜ್ ಅವರ ಪರ್ಮಿಷನ್ ತಗೊಳ್ಳೋದು ತುಂಬಾ ಮುಖ್ಯವೋ ಆಗ ಇದನ್ನೇ ಬಳಸೋದು ಬೆಸ್ಟ್.
ಓ, ಸರಿ ಸರಿ. ಹಾಗಾದ್ರೆ ಇನ್ನೊಂದು ವಾಕ್ಯ, "Could I request a short pass over?" ಅಂದ್ರೆ ಸ್ವಲ್ಪ ಬ್ರೇಕ್ ತಗೋಬಹುದಾ ಅಂತ. ಇಲ್ಲಿ ಕುಡ್ ಬಳಸೋದಕ್ಕೂ ಮೇ ಬಳಸೋದಕ್ಕೂ ಮೇನ್ ಡಿಫರೆನ್ಸ್ ಏನು? ಎರಡು ರಿಕ್ವೆಸ್ಟ್ ತಾನೆ?
ಹೌದು, ಎರಡೂ ರಿಕ್ವೆಸ್ಟ್ನೇ. ಆದ್ರೆ ಕುಡ್ ಕೂಡ ಪೊಲೈಟ್ ಆಗಿದೆ. ಆದ್ರೆ ಮೇ ಅಳವುಗೆ ತುಂಬಾನೇ ಫಾರ್ಮಲ್ ಅಲ್ಲ, ಸ್ವಲ್ಪ ಕಮ್ಮಿ. ಇದು ಸಾಮಾನ್ಯವಾಗಿ ಕೇಳೋ ರಿಕ್ವೆಸ್ಟ್ಗಳಿಗೆ ಸರಿ ಹೋಗುತ್ತೆ. ಉದಾಹರಣೆಗೆ, "Could we have moment to confer?" ಅಂದ್ರೆ ನಮ್ಮಲ್ಲೇ ಮಾತಾಡ್ಕೊಳ್ಳೋಕೆ ಒಂದು ಕ್ಷಣ ಬೇಕು ಅಂತ. ಅಥವಾ "Could the witness repeat the last statement?" ಈ ತರಹ. ಆಮೇಲೆ ಇನ್ನೊಂದು ನೋಡಿ, "We would like to submit this document as evidence." ಅಂದ್ರೆ ನಾವು ಈ ಡಾಕ್ಯುಮೆಂಟ್ ಅನ್ನ ಸಾಕ್ಷಿಯಾಗಿ ಕೊಡೋಕ್ ಇಷ್ಟಪಡ್ತೀವಿ ಅಂತ.
ಇಲ್ಲಿ ವುಡ್ ಏನಪ್ಪಾ ಅಂದ್ರೆ ನಮ್ಮ ಇಂಟೆನ್ಷನ್, ನಮ್ಮ ಉದ್ದೇಶವನ್ನ ಪೊಲೈಟ್ ಆಗಿ ಹೇಳೋಕ್ ಹೆಲ್ಪ್ ಮಾಡುತ್ತೆ. ಇದು ಡೈರೆಕ್ಟ್ ಆಗಿ ಪರ್ಮಿಷನ್ ಕೇಳಿದ ಹಾಗಲ್ಲ, ಬದಲಿಗೆ ನಮ್ಮ ಇಚ್ಛೆಯನ್ನ ಹೇಳ್ಕೊಳ್ಳೋ ರೀತಿ.
ಹ್ಮ್ ಅರ್ಥ ಆಯ್ತು. ಹಾಗಾದ್ರೆ ಕ್ಯಾನ್ ಎಲ್ಲಿದೆ? ಉದಾಹರಣೆಗೆ, "Can we mark these documents by consent?" ಅಂತ ಕೇಳ್ತಾರಲ್ಲ, ಎರಡೂ ಕಡೆ ಒಪ್ಪಿಗೆ ಇದ್ರೆ ಈ ಡಾಕ್ಯುಮೆಂಟ್ಸ್ ಮಾರ್ಕ್ ಮಾಡಬಹುದಾ ಅಂತ. ಇದು ಸರಿನಾ?
ಕ್ಯಾನ್ ಸಾಮಾನ್ಯವಾಗಿ ಒಂದು ಎಬಿಲಿಟಿ, ಅಂದ್ರೆ ಸಾಮರ್ಥ್ಯ ಅಥವಾ ಸಾಧ್ಯತೆಯನ್ನ ಹೇಳುತ್ತೆ. ನೀವ್ ಹೇಳಿದ ವಾಕ್ಯದಲ್ಲಿ, ಓಕೆ, ಎರಡೂ ಸೈಡ್ ಒಪ್ಪಿದ್ರೆ ಇದನ್ನ ಮಾಡೋಕ್ ಆಗತ್ತಾ, ಸಾಧ್ಯನಾ ಅಂತ ಕೇಳಿದ ಹಾಗೆ. ಇದು ಮೇ ಅಥವಾ ಕುಡ್ಡಷ್ಟು ಫಾರ್ಮಲ್ ಅಲ್ಲ. ಕೆಲವು ಜಡ್ಜಸ್ಗೆ ಇದು ಅಷ್ಟೊಂದ್ ಸರಿ ಅನ್ಸದೇ ಇರಬಹುದು. ಸೊ ಸೇಫರ್ ಸೈಡಲ್ಲಿರೋಕೆ ಮತ್ತೆ ರೆಸ್ಪೆಕ್ಟ್ ತೋರ್ಸೋಕೆ ಸಾಧ್ಯವಾದಷ್ಟು ಮೇ ಅಥವಾ ಕುಡ್ ಬಳಸೋದೇ ಒಳ್ಳೇದು, ವಿಶೇಷವಾಗಿ ಜಡ್ಜ್ ಅವರನ್ನ ನೇರವಾಗಿ ಅಡ್ರೆಸ್ ಮಾಡುವಾಗ. ಆ ಜೆಮಿನೈ ಪ್ರೋ ಟಿಪ್ನಲ್ಲೂ ಇದನ್ನೇ ಹೇಳಿರೋದು. ಈ ಫಾರ್ಮಾಲಿಟಿ ಮೇಂಟೈನ್ ಮಾಡೋದು ನಮ್ಮ ಕ್ರೆಡಿಬಿಲಿಟಿಗೂ ಒಳ್ಳೇದು. ಇದು ಬರೀ ವಿನಯ ಅಷ್ಟೇ ಅಲ್ಲ, ನಮ್ಗೆ ಕೋರ್ಟ್ ಪ್ರೊಸೀಜರ್ಸ್ ಬಗ್ಗೆ ಇರೋ ತಿಳುವಳಿಕೆಯನ್ನು ತೋರ್ಸುತ್ತೆ.
ಅದು ನಿಜ. ನಾವು ಮಾತಾಡೋ ರೀತಿ ಬರೀ ನಮ್ಮ ಮಾತಿನ ಅರ್ಥವನ್ನಷ್ಟೇ ಅಲ್ಲ, ನಮ್ಮ ಬಗ್ಗೆನೂ ಒಂದು ಇಂಪ್ರೆಷನ್ ಕೊಡುತ್ತೆ. ಸರಿ, ಈಗ ವಕೀಲರ ಕೆಲಸದಲ್ಲಿ ಈ ಬಾಧ್ಯತೆ ಅಂದ್ರೆ ಆಬ್ಲಿಗೇಷನ್ ಮತ್ತೆ ಅವಶ್ಯಕತೆ, ನೆಸೆಸಿಟಿ, ಇದನ್ನ ಹೇಳೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಬಳಸೋ ಮಾಡೆಲ್ಸ್ ಕಡೆ ಹೋಗೋಣ. Must, have to, need to, should, ought to ಇವುಗಳನ್ನ ಕೋರ್ಟ್ನಲ್ಲೂ ಬಳಸ್ತೀವಿ, ಕ್ಲೈಂಟ್ಸ್ ಜೊತೆನೂ ಬಳಸ್ತೀವಿ ಅಲ್ವಾ?
ಹೌದು, ಇವುಗಳ ಮಧ್ಯೆ ಇರೋ ವ್ಯತ್ಯಾಸ, ಆ ನ್ಯೂಆನ್ಸ್ ಇದೆಯಲ್ಲ, ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಈಗ ಕೋರ್ಟ್ನಲ್ಲಿ ನೋಡಿ, "We must object to this line of questioning" ಅಂದ್ರೆ ನಾವು ಈ ಪ್ರಶ್ನೆಗಳನ್ನ ಖಂಡಿತ ಆಕ್ಷೇಪಿಸಲೇಬೇಕು. ಇಲ್ಲಿ ಮಸ್ಟ್ ಅಂದ್ರೆ ಅದು ಒಂದು ಸ್ಟ್ರಾಂಗ್ ಆದ ನಮ್ಮ ನಿರ್ಧಾರ ಅಥವಾ ನಮ್ಮ ಪ್ರೊಫೆಷನಲ್ ಡ್ಯೂಟಿ ಅಂತ ತೋರ್ಸುತ್ತೆ. ಹಾಗೇನೆ, "The court's order states that we must file our response by tomorrow" ಅಂದ್ರೆ ನಾವು ನಾಳೆ ಒಳಗಡೆ ನಮ್ಮ ಉತ್ತರ ಫೈಲ್ ಮಾಡ್ಲೇಬೇಕು ಅಂತ ಕೋರ್ಟ್ ಆರ್ಡರ್ ಹೇಳುತ್ತೆ. ಇಲ್ಲಿ ಮಸ್ಟ್ ಕೋರ್ಟ್ ಆರ್ಡರ್ನ ಕಂಪಲ್ಸರಿ ನೇಚರ್ನ ಒತ್ತಿ ಹೇಳುತ್ತೆ.
ಓಕೆ, ಹಾಗಾದ್ರೆ have to ಹೇಗೆ ಬೇರೆ? ಉದಾಹರಣೆಗೆ, "We have to seek a short extension" ಅಂದ್ರೆ ನಾವು ಸ್ವಲ್ಪ ಎಕ್ಸ್ಟೆನ್ಷನ್ ಕೇಳಬೇಕಾಗಿದೆ. ಇಲ್ಲಿ ಮಸ್ಟ್ ಬಳಸಬಹುದಿತ್ತಾ?
ಹ್ಮ್ ಬಳಸಬಹುದು, ತಪ್ಪೇನಿಲ್ಲ. ಆದ್ರೆ have to ಸಾಮಾನ್ಯವಾಗಿ ಹೊರಗಿನ ಕಾರಣಗಳಿಂದ, ಅಂದ್ರೆ ಎಕ್ಸ್ಟರ್ನಲ್ ರೀಸನ್ಸ್ ಇಂದ ಬರುವ ಆಬ್ಲಿಗೇಷನ್ ಅನ್ನ ಹೇಳುತ್ತೆ. ಬಹುಶಃ ಡಾಕ್ಯುಮೆಂಟ್ಸ್ ರೆಡಿ ಇಲ್ಲಿರಬಹುದು ಅಥವಾ ಬೇರೆ ಏನೋ ಒಂದು ಅನಿವಾರ್ಯ ಕಾರಣ ಇರಬಹುದು. "We have to seek an extension because the key witness is unavailable." ಇದು ಒಂದು ಎಕ್ಸ್ಟರ್ನಲ್ ಪ್ರೆಷರ್ ಅನ್ನ ತೋರಿಸುತ್ತೆ. ಮಸ್ಟ್ಗಿಂತ have to ಸ್ವಲ್ಪ ಕಡಿಮೆ ಇಂಟೆನ್ಸ್ ಆಗಿದೆ ಅಂತಾನೂ ಹೇಳಬಹುದು. ಇನ್ನು "The authority should be at tab four" ಅಂದ್ರೆ ಆಧಾರ, ಅಂದ್ರೆ ಆ ಸಿಟೇಷನ್ ಟ್ಯಾಬ್ ಫೋರಲ್ಲಿರ್ಬೇಕು. ಇಲ್ಲಿ ಶುಡ್ ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ಒಂದು ಅರೇಂಜ್ಮೆಂಟ್ ಅನ್ನ ಹೇಳುತ್ತೆ. ಇಲ್ಲಿ ಟ್ಯಾಬ್ ಫೋರ್ ಅಂದ್ರೆ ಫೈಲ್ನ ನಾಲ್ಕನೇ ಸೆಕ್ಷನ್ ಅಂತ ಅರ್ಥ.
We ought to avoid duplicate arguments ಅಂದ್ರೆ ನಾವು ಒಂದೇ ವಾದವನ್ನ ಮತ್ತೆ ಮತ್ತೆ ಹೇಳೋದನ್ನ ತಪ್ಪಿಸ್ಬೇಕು. ಇಲ್ಲಿ ಆಟ್ ಟು ಇದೆಯಲ್ಲ, ಇದು ಒಂದು ಸ್ಟ್ರಾಂಗ್ ಆದ ಸಲಹೆ ಅಥವಾ ಒಂದು ನೈತಿಕವಾದ ಕರ್ತವ್ಯವನ್ನ ಹೇಳುತ್ತೆ. ಶುಡ್ಗಿಂತ ಸ್ವಲ್ಪ ಹೆಚ್ಚು ಗಂಭೀರವಾದ ಧ್ವನಿ ಇದರಲ್ಲಿದೆ ಮತ್ತೆ ಸ್ವಲ್ಪ ಹೆಚ್ಚು ಫಾರ್ಮಲ್ ಕೂಡ ಅನಿಸ್ಬೋದು.
ಇಂಟ್ರೆಸ್ಟಿಂಗ್. ಇದೇ ಮಾಡೆಲ್ಗಳನ್ನ ನಾವು ನಮ್ಮ ಕ್ಲೈಂಟ್ಸ್ ಜೊತೆ ಬಳಸುವಾಗ ನಮ್ಮ ಟೋನ್ ಮತ್ತೆ ಇಂಟೆನ್ಷನ್ ಚೇಂಜ್ ಆಗುತ್ತಾ?
ಖಂಡಿತ ಆಗುತ್ತೆ. ಕ್ಲೈಂಟ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡುವಾಗ ಕ್ಲಾರಿಟಿ ಅಂದ್ರೆ ಸ್ಪಷ್ಟತೆ ಬಹಳ ಮುಖ್ಯ. You must attend the court hearing on the twenty fifth ಅಂದ್ರೆ ನೀವು ಇಪ್ಪತ್ತೈದನೇ ತಾರೀಕು ಕೋರ್ಟ್ ಹಿಯರಿಂಗ್ಗೆ ಹಾಜರಾಗಲೇಬೇಕು. ಇಲ್ಲಿ ಮಸ್ಟ್ ಬಳಸಿದ್ರೆ ಇದು ತುಂಬಾನೇ ಕಂಪಲ್ಸರಿ, ಮಿಸ್ ಮಾಡೋ ಹಾಗೆ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದಾಗೆ. ಆದ್ರೆ we have to meet the filing deadline ಅಂದ್ರೆ ನಾವು ಫೈಲಿಂಗ್ ಡೆಡ್ಲೈನ್ ಒಳಗೆ ಕೆಲಸ ಮುಗಿಸ್ಬೇಕಾಗಿದೆ ಅಂತ ಹೇಳಿದಾಗ ಇದು ನಮ್ಮಿಬ್ರ ಮೇಲೂ ಇರೋ ಒಂದು ಎಕ್ಸ್ಟರ್ನಲ್ ಪ್ರೆಷರ್ ಅನ್ನ ತೋರ್ಸುತ್ತೆ. ಒಂದ್ ರೀತಿ ಜವಾಬ್ದಾರಿಯನ್ನ ಶೇರ್ ಮಾಡ್ಕೊಂಡಾಗೆ ಫೀಲ್ ಆಗುತ್ತೆ.
ಹ್ಮ್ ಈಗ you need to send the invoices ಅಂದ್ರೆ ನೀವು ಇನ್ವಾಯ್ಸ್ಗಳನ್ನ ಕಳಿಸ್ಬೇಕಾಗಿದೆ. ಇಲ್ಲಿ ನೀಡ್ ಟು the role ಏನು, ಮಸ್ಟ್ ಮತ್ತೆ have to ಬಳಸಿದ್ರೆ?
ಬಳಸಬಹುದು, ಆದರೆ ನೀಡ್ ಟು ಕೇವಲ ಒಂದು ಅವಶ್ಯಕತೆಯನ್ನ, ನೆಸೆಸಿಟಿಯನ್ನ ಹೇಳುತ್ತೆ. ಇದು ಮಸ್ಟ್ ಅಷ್ಟು ಕಂಪಲ್ಸರಿ ಅಲ್ಲ ಅಥವಾ have to ಅಷ್ಟು ಎಕ್ಸ್ಟರ್ನಲ್ ಪ್ರೆಷರು ಸೂಚಿಸಲ್ಲ. ಇದು ಸ್ವಲ್ಪ ಸಾಫ್ಟ್ ಆದ್ರೂ ಆ ಕೆಲ್ಸ ಆಗ್ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳುತ್ತೆ. ಇನ್ನು ಅಡ್ವೈಸ್ ಕೊಡುವಾಗ you should gather all the relevant receipts ಅಂದ್ರೆ ನೀವು ಸಂಬಂಧಪಟ್ಟ ಎಲ್ಲಾ ರಸೀದಿಗಳನ್ನ ಕಲೆಕ್ಟ್ ಮಾಡಬೇಕು. ಇದು ಒಂದು ಒಳ್ಳೆ ಸಲಹೆ, ಇದನ್ನ ಮಾಡಿದ್ರೆ ಒಳ್ಳೆಯದು ಅನ್ನೋ ಅರ್ಥ. We really ought to file this response as soon as possible ಅಂದ್ರೆ ನಾವು ಈ ಉತ್ತರವನ್ನು ಆದಷ್ಟು ಬೇಗ ಫೈಲ್ ಮಾಡ್ಲೇಬೇಕು. ಇಲ್ಲಿ ಆಟ್ ಟು ಬಳಸ್ದ್ರೆ ಇದು ಬರೀ ಸಲಹೆ ಅಲ್ಲ, ಇದು ಆಲ್ಮೋಸ್ಟ್ ನಮ್ಮ ಕರ್ತವ್ಯ ಮತ್ತು ಅರ್ಜೆಂಟ್ ಆಗಿದೆ ಅನ್ನೋ ಒಂದು ಗಂಭೀರ್ಯತೆಯನ್ನ ಹೇಳುತ್ತೆ. ಕ್ಲೈಂಟ್ಸ್ ಜೊತೆ ಮಾತಾಡುವಾಗ ಈ ವ್ಯತ್ಯಾಸಗಳನ್ನ ಅರ್ಥ ಮಾಡಿಕೊಂಡು ಬಳಸಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿಸಬಹುದು ಮತ್ತು ಕ್ಲಿಯರ್ ಆದ ಎಕ್ಸ್ಪೆಕ್ಟೇಷನ್ಸ್ ಸೆಟ್ ಮಾಡಬಹುದು.
ಹೌದೌದು, ತುಂಬಾನೇ ಸರಿಯಾಗಿ ಹೇಳಿದ್ರಿ. ತಪ್ಪು ಪದ ಬಳಸಿದ್ರೆ ಕ್ಲೈಂಟ್ಗೆ ಕನ್ಫ್ಯೂಷನ್ ಆಗ್ಬೋದು ಅಥವಾ ಸುಮ್ಮನೆ ಟೆನ್ಷನ್ ಆಗ್ಬೋದು. ಸರಿ, ಮುಂದೆ ಹೋಗೋಣ. ಆ, ಸಾಧ್ಯತೆ ಅಂದ್ರೆ ಪಾಸಿಬಿಲಿಟಿ ಅಥವಾ ಫ್ಯೂಚರ್ ಆಕ್ಷನ್ಸ್ ಬಗ್ಗೆ ಹೇಳೋ modals will, shall, may, might ಇವುಗಳ ಬಳಕೆಯಲ್ಲೂ ಬಹಳಷ್ಟು ಸೂಕ್ಷ್ಮತೆ ಇದೆ ಅನ್ಸುತ್ತೆ.
ಹೌದು, ವಿಶೇಷವಾಗಿ ಫ್ಯೂಚರ್ ಬಗ್ಗೆ ಮಾತಾಡುವಾಗ. ಈಗ ಕೋರ್ಟ್ನಲ್ಲಿ I will be brief ಅಂದ್ರೆ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಇದು ಒಂದು ಪ್ರಾಮಿಸ್ ಇದ್ದಾಗೆ, ಒಂದು ಖಚಿತವಾದ ಇಂಟೆನ್ಷನ್. ಆದರೆ I shall address jurisdiction first ಅಂದ್ರೆ ನಾನು ಮೊದಲು ಅಧಿಕಾರ ವ್ಯಾಪ್ತಿ ಅಂದ್ರೆ ಜೂರಿಸ್ಡಿಕ್ಷನ್ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಶಾಲ್ ಬಳಸೋದು ಹೆಚ್ಚು ಫಾರ್ಮಲ್ ಮತ್ತೆ ಒಂದ್ ರೀತಿ ನಾವು ಕಾರ್ಯಸೂಚಿಯನ್ನ ಹೇಳ್ತಿದೀವಿ ಅನ್ನೋ ಒಂದು ಗಾಂಭೀರ್ಯ ಕೊಡುತ್ತೆ.
ಲೀಗಲ್ ರೈಟಿಂಗ್ನಲ್ಲೆಲ್ಲ ಮತ್ತೆ ಫಾರ್ಮಲ್ ಸ್ಪೀಚ್ನಲ್ಲಿ ಶ್ಯಾಲ್ ಅನ್ನ ಡ್ಯೂಟಿ ಅಥವಾ ಫ್ಯೂಚರ್ ಆಕ್ಷನ್ ಹೇಳಕ್ಕೆ ಹೆಚ್ಚಾಗಿ ಬಳಸ್ತಾರೆ.
ಓಕೆ, ಸಾಧ್ಯತೆಗಳ ಬಗ್ಗೆ ಹೇಳೋದಾದ್ರೆ, "The court may not take new evidence" ಅಂದ್ರೆ ಕೋರ್ಟ್ ಹೊಸ ಸಾಕ್ಷ್ಯ ತಗೊಳ್ಳದೇ ಇರಬಹುದು. ಮತ್ತೆ "We might drop ground three" ಅಂದ್ರೆ ನಾವು ಮೂರನೇ ಆಧಾರವನ್ನ ಬಿಟ್ಟುಬಿಡಬಹುದು. ಇವೆರಡರ ಮಧ್ಯೆ ಏನ್ ವ್ಯತ್ಯಾಸ?
ಮೇ ಒಂದು ಜನರಲ್ ಆದ ಪಾಸಿಬಿಲಿಟಿಯನ್ನ ಹೇಳುತ್ತೆ. ಇದು ಹೀಗಾಗಬಹುದು ಅಥವಾ ಆಗ್ದೇನೂ ಇರ್ಬೋದು, ಫಿಫ್ಟಿ ಫಿಫ್ಟಿ ಚಾನ್ಸ್ ಥರ. ಆದ್ರೆ ಮೈಟ್ ಇದೆಯಲ್ಲ, ಅದು ಮೇಗಿಂತ ಕಡಿಮೆ ಸರ್ಟನಿಟಿ ಇರೋ ಪಾಸಿಬಿಲಿಟಿಯನ್ನ ಹೇಳುತ್ತೆ. ಅಂದ್ರೆ "We might drop ground three" ಅಂದ್ರೆ ಅದನ್ನ ಬಿಡೋ ಸಾಧ್ಯತೆ ಇದೆ, ಅದೇ ಅದು ಅಷ್ಟೊಂದು ಖಚಿತ ಇಲ್ಲ, ಅಥವಾ ಆ ಸಾಧ್ಯತೆ ಮೇ ಬಳಸಿದಾಗ ಇರೋದಕ್ಕಿಂತ ಸ್ವಲ್ಪ ಕಡಿಮೆ.
ಕ್ಲೈಂಟ್ಸ್ ಜೊತೆ ಇದನ್ನ ಹೇಗೆ ಬಳಸೋದು? ಉದಾಹರಣೆಗೆ ಕೇಸ್ನ ರಿಸಲ್ಟ್ ಬಗ್ಗೆ ಮಾತಾಡುವಾಗ.
ಫುಲ್ ಆಗಿರ್ಬೇಕು. "We will send a quick summary" ಅಂದ್ರೆ ನಾವು ಬೇಗ ಒಂದು ಸಮ್ಮರಿ ಕಳಿಸ್ತೀವಿ. ಇದು ಒಂದು ಖಚಿತವಾದ ಪ್ರಾಮಿಸ್. ಆದ್ರೆ ರಿಸಲ್ಟ್ ಬಗ್ಗೆ "The judge may agree with our argument" ಅಂದ್ರೆ ಜಡ್ಜ್ ನಮ್ಮ ವಾದವನ್ನ ಒಪ್ಪಬಹುದು, ಅಥವಾ "The judge might agree" ಅಂತ ಹೇಳೋದು ಹೆಚ್ಚು ಸೇಫ್. ನಾವು "the judge will agree" ಅಂತ ಹೇಳ್ಬಿಟ್ರೆ ಆಮೇಲೆ ಅದು ಸುಳ್ಳಾದ್ರೆ ಕ್ಲೈಂಟ್ಗೆ ತುಂಬಾ ನಿರಾಸೆ ಆಗುತ್ತೆ, ನಮ್ಮ ಮೇಲಿನ ನಂಬಿಕೆನೂ ಹೋಗಬಹುದು. "It might take a few months" ಅಂದ್ರೆ ಇದಕ್ಕೆ ಕೆಲವು ತಿಂಗಳು ಹಿಡಿಬಹುದು ಅಂತ ಹೇಳೋದು ಟೈಮ್ ಬಗ್ಗೆ ನಮಗಿರೋ ಅನಿಶ್ಚಿತತೆಯನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಂಡ ಹಾಗೆ. ಮೇ ಮತ್ತು ಮೈಟ್ ಪಾಸಿಬಿಲಿಟಿಗಳನ್ನ ಚರ್ಚೆ ಮಾಡೋಕೆ ಯೂಸ್ಫುಲ್, ಆದ್ರೆ ಅವು ಪ್ರಾಮಿಸ್ಗಳಲ್ಲ ಅನ್ನೋದನ್ನ ಕ್ಲಿಯರ್ ಮಾಡ್ಬೇಕು.
ಇದು ತುಂಬಾನೇ ಇಂಪಾರ್ಟೆಂಟ್ ವಾರ್ನಿಂಗ್. ಪ್ರಾಮಿಸ್ಗೂ ಪಾಸಿಬಿಲಿಟಿಗೂ ಇರೋ ವ್ಯತ್ಯಾಸವನ್ನ ಕ್ಲಿಯರ್ ಮಾಡೋದು ಲಾಯರ್ ಆಗಿ ನಮ್ಮ ಜವಾಬ್ದಾರಿ. ಸರಿ, ಈಗ ನಾವು ನೋಡಿದ ಈ ಮೇನ್ ಗ್ರೂಪ್ಸ್ ಅಲ್ಲದೆ ನಮ್ಮ ಸೋರ್ಸಸ್ನಲ್ಲಿ ಇನ್ನೂ ಕೆಲವು ಯೂಸ್ಫುಲ್ ಮಾಡೆಲ್ಸ್ ಮತ್ತೆ ಫ್ರೇಸಸ್ ಕಾಣಿಸುತ್ತೆ. ಉದಾಹರಣೆಗೆ used to, supposed to, d better ಅಂದ್ರೆ had better, needn't, don't have to, won't, wouldn't, can't, couldn't, mustn't, shouldn't. ಇವುಗಳ ಬಗ್ಗೆನೂ ಸ್ವಲ್ಪ ನೋಡೋಣವಾ? ಇವು ಡೈಲಿ ಕಾನ್ವರ್ಸೇಷನಲ್ಲಿ ಹೇಗೆ ಬರ್ತವೆ?
ಖಂಡಿತ. ಇವು ಕೂಡ ನಮ್ಮ ಎಕ್ಸ್ಪ್ರೆಷನ್ಗೆ ಬೇರೆ ಬೇರೆ ಶೇಡ್ಸ್ ಕೊಡ್ತವೆ. ಮೊದ್ಲಿಗೆ ಸಲಹೆ ಮತ್ತೆ ವಾರ್ನಿಂಗ್ಗೆ ಸಂಬಂಧಪಟ್ಟ ಹಾಗೆ ನೋಡೋಣ. "You should file this application soon." ನೀವು ಈ ಅರ್ಜಿಯನ್ನ ಬೇಗ ಫೈಲ್ ಮಾಡಬೇಕು. ಇದು ಒಂದು general advice. "We ought to inform the client immediately." ನಾವು ಕ್ಲೈಂಟ್ಗೆ ತಕ್ಷಣ ತಿಳಿಸ್ಬೇಕು. ಇದು ಸ್ವಲ್ಪ ಸ್ಟ್ರಾಂಗ್, ಒಂದು ಮೋರಲ್ ರೆಸ್ಪಾನ್ಸಿಬಿಲಿಟಿ ಇರೋ ಥರದ ಸಲಹೆ. "You'd better charge your laptop before the hearing." ಹಿಯರಿಂಗ್ಗೆ ಮುಂಚೆ ಲ್ಯಾಪ್ಟಾಪ್ ಚಾರ್ಜ್ ಮಾಡೋದು ಒಳ್ಳೇದು. ಇಲ್ಲಿ ಹ್ಯಾಡ್ ಬೆಟರ್ ಇದೆ. ಇದು ಬರೀ ಸಲಹೆ ಅಲ್ಲ, ಒಂದ್ ರೀತಿ ವಾರ್ನಿಂಗ್. ಚಾರ್ಜ್ ಮಾಡಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗಬಹುದು ಅನ್ನೋ ಸೂಚನೆ ಇದೆ.
ಹ್ಮ್.
ಓಕೆ. ಹಾಗೆ ಏನಾದ್ರೂ ಮಾಡೋ ಅವಶ್ಯಕತೆ ಇಲ್ಲ ಅಥವಾ ಏನಾದ್ರೂ ಮಾಡಬಾರ್ದು ಅಂತ ನಿಷೇಧ ಹೇಳೋಕೆ ಯಾವ ಪದಗಳು ಸರಿ?
ಅದಕ್ಕೂ ಕೆಲವು ಆಪ್ಷನ್ಸ್ ಇವೆ. You needn't worry about the fees right now. ನೀವು ಈಗ ಫೀಸ್ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ನೀಡಂಟ್ ಅಂದ್ರೆ ಅವಶ್ಯಕತೆ ಇಲ್ಲ ಅಂತ. You don't have to come to court tomorrow. Only the lawyer needs to be present. ನೀವು ನಾಳೆ ಕೋರ್ಟ್ಗೆ ಬರ್ಬೇಕಾಗಿಲ್ಲ, ಲಾಯರ್ ಇದ್ರೆ ಸಾಕು. Don't have to ಅಂದ್ರೆ ಹೊರಗಿನಿಂದ ಯಾವುದೇ ಕಂಪಲ್ಷನ್ ಇಲ್ಲ ಅಂತ. ನೀಡಂಟ್ಗಿಂತ ಇದು ಸ್ವಲ್ಪ ಕಡಿಮೆ formal. You mustn't discuss the case details online. ನೀವು ಕೇಸ್ ಡೀಟೇಲ್ಸ್ ಅನ್ನ ಆನ್ಲೈನ್ನಲ್ಲಿ ಚರ್ಚಿಸಲೇಬಾರದು. ಮಸ್ಟ್ not ಅಂದ್ರೆ ಇದು ತುಂಬಾ ಸ್ಟ್ರಿಕ್ಟ್ ಆದ ಪ್ರೊಹಿಬಿಷನ್, ಇದನ್ನ ಮಾಡಲೇಬಾರದು. You shouldn't sign anything without reading it carefully. ನೀವು ಸರಿಯಾಗಿ ಓದದೆ ಯಾವುದಕ್ಕೂ ಸೈನ್ ಮಾಡಬಾರದು. Should not ಇದು ಕೂಡ ಒಂದು ಸ್ಟ್ರಾಂಗ್ ಅಡ್ವೈಸ್, ಆದ್ರೆ ಮಸ್ಟಂಟ್ ಅಷ್ಟು ಕಠಿಣ ನಿಷೇಧ ಅಲ್ಲ. ಹೀಗೆ ಮಾಡಬಾರದು, ಮಾಡಿದ್ರೆ ಕೆಟ್ಟ ಪರಿಣಾಮ ಆಗಬಹುದು ಅನ್ನೋ ಅರ್ಥ.
ಸರಿ. ಇನ್ನು ಹಿಂದಿನ ಅಭ್ಯಾಸಗಳ ಬಗ್ಗೆ ಅಥವಾ ನಿರೀಕ್ಷೆಗಳ ಬಗ್ಗೆ ಅಥವಾ ಏನಾದ್ರೂ ಮಾಡಕ್ ಆಗ್ಲಿಲ್ಲ ಅಂತ ಹೇಳೋಕೆ?
ಅದಕ್ಕೂ ಪದಗಳಿವೆ. I used to work with that senior advocate. ನಾನು ಆ ಸೀನಿಯರ್ ಲಾಯರ್ ಜೊತೆ ಕೆಲಸ ಮಾಡ್ತಿದ್ದೆ. ಯೂಸ್ ಟು ಅಂದ್ರೆ ಹಿಂದೆ ಮಾಡ್ತಿದ್ದೆ, ಈಗಿಲ್ಲ ಅನ್ನೋ ಅರ್ಥ. We are supposed to mention the case at noon. ನಾವು ಮಧ್ಯಾಹ್ನ ಕೇಸ್ ಮೆನ್ಷನ್ ಮಾಡಬೇಕು ಅಂತ ನಿರೀಕ್ಷಿಸಲಾಗಿದೆ. ಸಪೋಸ್ಡ್ ಟು ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ಡ್ಯೂಟಿ ಇದೆ ಅಂತ. I can't predict the exact timing of the judgment. ನನಗೆ ತೀರ್ಪಿನ ಸರಿಯಾದ ಟೈಮಿಂಗ್ ಹೇಳೋಕ್ ಆಗಲ್ಲ. ಕೆನ್ನಾಟ್ ಅಂದ್ರೆ ಈಗಿನ ಅಸಾಮರ್ಥ್ಯ. We couldn't file the additional documents yesterday due to a technical issue. Technical ಪ್ರಾಬ್ಲಮ್ನಿಂದ ನಿನ್ನೆ ನಮ್ಗೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಫೈಲ್ ಮಾಡೋಕ್ ಆಗ್ಲಿಲ್ಲ. Could not ಅಂದ್ರೆ ಹಿಂದಿನ ಅಸಾಮರ್ಥ್ಯ. We won't oppose bail. ನಾವು ಬೇಲ್ಗೆ ವಿರೋಧ ಮಾಡೋದಿಲ್ಲ. Will not ಅಂದ್ರೆ ಫ್ಯೂಚರ್ನಲ್ಲಿ ಖಚಿತವಾಗಿ ಮಾಡಲ್ಲ ಅಂತ. If I were you, I wouldn't press that particular argument yet. ನಾನೇ ನಿಮ್ಮ ಜಾಗದಲ್ಲಿದ್ರೆ ಆ ಒಂದು ವಾದವನ್ನ ಈಗಲೇ ಒತ್ತಾಯ ಮಾಡ್ತಿರ್ಲಿಲ್ಲ. ವುಡ್ not ಒಂದು ಹೈಪೊಥೆಟಿಕಲ್ ಸಿಚುವೇಶನ್ನಲ್ಲಿ ಅಡ್ವೈಸ್ ಅಥವಾ ರಿಫ್ಯೂಸಲ್ ಹೇಳುತ್ತೆ.
ವಾವ್! ಈ ಎಲ್ಲ ಉದಾಹರಣೆಗಳಿಂದ ಒಂದು ವಿಷಯ ಅಂತೂ ತುಂಬಾ ಕ್ಲಿಯರ್ ಆಗ್ತದೆ. ಕಾಂಟೆಕ್ಸ್ಟ್ ಅಂದ್ರೆ ಸಂದರ್ಭ ಬಹಳ ಮುಖ್ಯ. ನಾವು ಯಾರ ಜೊತೆ ಮಾತಾಡ್ತಿದ್ದೀವಿ, ಯಾವ ಸಿಚುವೇಶನ್ನಲ್ಲಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಪದಗಳ ಆಯ್ಕೆ, ನಮ್ಮ ಟೋನ್ ಎಲ್ಲ ಬದಲಾಗಬೇಕು. ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ವಿನಯ ಮುಖ್ಯ ಆದರೆ ಕ್ಲೈಂಟ್ ಜೊತೆ ಕ್ಲಾರಿಟಿ, ಕೆಲವೊಮ್ಮೆ ಸ್ವಲ್ಪ ದೃಢವಾಗಿ ಹೇಳೋದು ಮುಖ್ಯ ಆಗುತ್ತೆ.
ಹೌದು, ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಆ ಜೆಮಿನಿ ಪ್ರೋ ಟಿಪ್ ಕೂಡ ಅದನ್ನೇ ಹೇಳೋದು.
ಜಡ್ಜ್ ಮುಂದೆ "May I proceed?", "Could we request?", "We would submit" ಈ ತರಹ ಪೊಲೈಟ್, ಫಾರ್ಮಲ್ ಲ್ಯಾಂಗ್ವೇಜ್ ಬೇಕೇ ಬೇಕು. ಇದು ಬರೀ ಮ್ಯಾನರಿಸಮ್ ಅಲ್ಲ, ನಮ್ಮ ಆರ್ಗ್ಯುಮೆಂಟ್ಗೆ ಒಂದು ಗಾಂಭೀರ್ಯ ಕೊಡುತ್ತೆ. ಆದ್ರೆ ಕ್ಲೈಂಟ್ಸ್ ಜೊತೆ "You must bring the original documents", "We will inform you of the next date", "You should consider this settlement offer" ಈ ತರಹ ಕ್ಲಿಯರ್, ಡೈರೆಕ್ಟ್ ಮತ್ತೆ ಕೆಲವೊಮ್ಮೆ ಅಡ್ವೈಸ್ ಕೊಡೋ ಅಥವಾ ಇನ್ಸ್ಟ್ರಕ್ಷನ್ಸ್ ಕೊಡೋ ಭಾಷೆ ಹೆಚ್ಚು ಎಫೆಕ್ಟಿವ್. ಈ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಂಡು ಮಾತಾಡೋದು ಒಳ್ಳೆ ಕಮ್ಯುನಿಕೇಶನ್ಗೆ ಬೇಸಿಕ್.
ಹಾಗಾದ್ರೆ ಒಟ್ಟಾರೆಯಾಗಿ ಸಮ್ಮರೈಸ್ ಮಾಡೋದಾದ್ರೆ, ಈ ಮಾಡೆಲ್ ಕ್ರಿಯಾಪದಗಳು ನೋಡಕ್ಕೆ ಸಣ್ಣ ಪದಗಳಾದರೂ ಲೀಗಲ್ ಕಮ್ಯುನಿಕೇಷನ್ನಲ್ಲಿ ದೊಡ್ಡ ರೋಲ್ ಪ್ಲೇ ಮಾಡ್ತವೆ. ಅವು ನಮ್ಮ ಮಾತಿಗೆ politeness, obligation, possibility, advice, prohibition ಹೀಗೆ ಬೇರೆ ಬೇರೆ ಸೂಕ್ಷ್ಮವಾದ ಅರ್ಥಗಳನ್ನು ಸೇರಿಸ್ತವೆ. ಜೂನಿಯರ್ ಲಾಯರ್ಸ್ ಇವುಗಳನ್ನು ಸರಿಯಾಗಿ ಬಳಸೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗಿಯೂ ತಮ್ಮ ವಾದ ಮಂಡನೆಯನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ಬೋದು ಮತ್ತೆ ಕ್ಲೈಂಟ್ಸ್ ಜೊತೆ ಒಳ್ಳೆ ಕ್ಲಿಯರ್ ಆದ ರಿಲೇಶನ್ಶಿಪ್ ಬೆಳೆಸ್ಕೊಳ್ಬೋದು.
ಹೌದು. ಮತ್ತೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ಯೋಚನೆ ಮಾಡೋದಾದ್ರೆ, ಈ ಮಾಡೆಲ್ಸ್ಗಳನ್ನ ಬರೀ ಸಿಂಪಲ್ ಸೆಂಟೆನ್ಸ್ನಲ್ಲಿ ಬಳಸೋದಷ್ಟೇ ಅಲ್ಲ, ಲೀಗಲ್ ರೈಟಿಂಗ್ ಮತ್ತೆ ಫಾರ್ಮಲ್ ಸ್ಪೀಚ್ನಲ್ಲಿ ಜಾಸ್ತಿ ಬರುವ ಪ್ಯಾಸಿವ್ ವಾಯ್ಸ್ ಇದೆಯಲ್ಲ, ಅದರ ಜೊತೆ ಹೇಗೆ ಕಂಬೈನ್ ಮಾಡ್ಬೋದು ಅಂತಾನೂ ನೋಡಬಹುದು.
ಓ, ಅದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಹೇಗದು?
ಅಂದ್ರೆ ಗಡುವು ಹತ್ತಿರ ಬರ್ತಿದೆ ಅನ್ನೋದನ್ನ ಗಮನಿಸಬೇಕು ಅಂತ ಹೇಳಿದ್ರೆ, ಈ ಎರಡನೇ ವಾಕ್ಯ ಪ್ಯಾಸಿವ್ ವಾಯ್ಸಲ್ಲಿರೋದು ಹೆಚ್ಚು ಇಂಪರ್ಸನಲ್, ಅಂದ್ರೆ ವ್ಯಕ್ತಿನಿಷ್ಠವಲ್ಲದ, ವಸ್ತುನಿಷ್ಠವಾದ ಮತ್ತೆ ಹೆಚ್ಚು ಫಾರ್ಮಲ್ ಆದ ಧ್ವನಿಯನ್ನ ಕೊಡುತ್ತೆ. ಲೀಗಲ್ ಡಾಕ್ಯುಮೆಂಟ್ಸ್ನಲ್ಲೋ ಅಥವಾ ಜಡ್ಜ್ಮೆಂಟ್ಸ್ನಲ್ಲೋ ಈ ಥರದ ಸ್ಟ್ರಕ್ಚರ್ಸ್ ಜಾಸ್ತಿ ನೋಡ್ತೀವಿ. "The appeal may be filed within thirty days", ಅಂದ್ರೆ ಅಪೀಲನ್ನ ಮೂವತ್ತು ದಿನದೊಳಗೆ ಫೈಲ್ ಮಾಡಬಹುದು. ಅಥವಾ "This evidence must be disregarded", ಅಂದ್ರೆ ಈ ಸಾಕ್ಷ್ಯವನ್ನ ಪರಿಗಣಿಸಲೇಬಾರದು. ಸೊ ನೆಕ್ಸ್ಟ್ ಟೈಮ್ ನೀವು ಲೀಗಲ್ ಮ್ಯಾಟರ್ಸ್ ಓದುವಾಗ ಅಥವಾ ಕೇಳುವಾಗ ಈ ಮಾಡೆಲ್ ಜೊತೆಗೆ ಪ್ಯಾಸಿವ್ ವಾಯ್ಸ್ ಹೇಗೆ ಕಂಬೈನ್ ಆಗಿದೆ ಮತ್ತದು ಯಾವ ರೀತಿ ಎಫೆಕ್ಟ್ ಕೊಡ್ತಿದೆ ಅಂತ ಸ್ವಲ್ಪ ಗಮನ ಕೊಟ್ಟು ನೋಡಿ. ಇದು ನಮ್ಮ ಭಾಷೆಯ ಮೇಲಿನ ಹಿಡಿತವನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಖಂಡಿತವಾಗಿಯೂ. ಇದು ಮುಂದಕ್ಕೆ ಯೋಚನೆ ಮಾಡೋಕ್ಕೆ ಮತ್ತೆ ಗಮನಿಸೋಕೆ ಒಂದು ಒಳ್ಳೆ ಪಾಯಿಂಟ್. ಈ ಭಾಷೆಯ ಸೂಕ್ಷ್ಮತೆಗಳನ್ನ ತಿಳಿಯೋ ಈ ಜರ್ನಿಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ತುಂಬಾ ಧನ್ಯವಾದಗಳು.